ಹಾಸನದ ಮೊಸಳೆ ಹೊಸಳ್ಳಿ ಗಣೇಶ ದುರಂತಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳದಲ್ಲಿ ನ್ಯೂಸ್ ಏಟೀನ್ ಪ್ರತಿನಿಧಿ ಕೃಷ್ಣ ಹೋಗಿದ್ದಾರೆ. ಜನರನ್ನ ಮಾತನಾಡಿಸಿದ್ದಾರೆ, ಘಟನೆ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದಾರೆ.
ವಿಸರ್ಜನೆ ವೇಳೆ ಹಾಸನ ತಾಲೂಕಿನ ಮೊಸಳೆ ಹೊಸಳ್ಳಿಯಲ್ಲಿ ಘೋರ ದುರಂತ ಸಂಭವಿಸಿದೆ. ಈಗ ಸ್ಥಳದಲ್ಲಿ ಮಡುಗಟ್ಟಿದ ಮೌನ ಮತ್ತು ಸ್ಮಶಾನ ಮೌನ ಈಗ ನೆರವೇರ್ ಸ್ಥಳದಲ್ಲಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ನೀವು ಸ್ಥಳದಲ್ಲಿ ವಾತಾವರಣ ನೋಡ್ಬೋದು. ಸುಮಾರು ಸಾವಿರಾರು ಜನ ಈ ಒಂದು ಸ್ಥಳಕ್ಕೆ ಈಗ ಆಗಮಿಸಿದ್ದಾರೆ. ಸಾವಿನ ಸಂಖ್ಯೆ ಏಳಕ್ಕೂ ಹೆಚ್ಚು ಸಾವಿನ ಸಂಖ್ಯೆ ಆಗಿದೆ ಎಂಬಂತ ಮಾಹಿತಿನ ಇಲ್ಲಿನ ಸ್ಥಳೀಯರು ಕೂಡ ಕೊಡ್ತಿರ್ತಕ್ಕಂಥದ್ದು.
ಮಗ ಪೊಲೀಸರು ಬಂದ್ರು, ಪೊಲೀಸ್ ಬಂತು.
ಸ್ಥಳಕ್ಕೆ ಈಗ ಹಾಸನ ಹೊಳೆನರಸೀಪುರ ಶಾಸಕರಾಗಿರ್ತಕ್ಕಂಥ ರೇವಣ್ಣ ಮತ್ತು ಹಾಸನ ಸಂಸದರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಕೂಡ ಈಗ ಆಗಮಿಸಿದ್ದಾರೆ. ಸ್ಥಳದಲ್ಲಿ ಈಗ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಆಂಬುಲೆನ್ಸ್ಗಳು ಗಾಯಾಳುಗಳನ್ನ ಮತ್ತು ಸಾವನ್ನಪ್ಪಿರ್ತಕ್ಕಂತಹ ಮೃತದೇಹಗಳನ್ನ ಈ ಮೊಸಳೆ ಹೊಸಳಿಯಿಂದ ಹಾಸನಕ್ಕೆ ಶಿಫ್ಟ್ ಮಾಡಲಿಕ್ಕೆ ಕೆಲಸವನ್ನು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ. ಸ್ಥಳದಲ್ಲಿ ಈಗ ಸಾವಿರಾರು ಸಂಖ್ಯೆಯಲ್ಲಿ ಜನ ಕೂಡ ಸೇರ್ಕೊಂಡಿದ್ದಾರೆ. ಈ ಘಟನೆ ಯಾವ ರೀತಿ ಆಯ್ತು, ಈ ಘಟನೆಗೆ ಕಾರಣ ಏನು ಎಂಬಂತ ಎಲ್ಲ ವಿಚಾರಗಳನ್ನ ಪ್ರತ್ಯಕ್ಷದರ್ಶಿ ಒಬ್ರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಯಾವ ಕಾರಣಕ್ಕೋಸ್ಕರವಾಗಿ ಘಟನೆ ಆಯ್ತು ಅಂತ ಅವರ ಅವ್ರ ಹತ್ರ ಕೇಳ್ತಾ ಹೋಗ್ತೀನಿ. ಸರ್ ಹೇಳಿ, ನೀವು ಕೂಡ ಸ್ಥಳದಲ್ಲಿ ಇದ್ರಿ ಅಂತ ಹೇಳಿದ್ರಿ, ಯಾವ ಕಾರಣಕ್ಕೋಸ್ಕರ ಈ ಘಟನೆ ಆಯ್ತು, ಹೇಗಾಯ್ತು?
ಸರ್, ಲಾರಿ ಹಾಸನದಿಂದ ಮೈಸೂರು ಕಡೆಗೆ ಹೋಗ್ತಾ ಇತ್ತು. ಮೈಸೂರು ಬಿಡೋ ಇಲ್ಲಿ ಗಣಪತಿ ಬರ್ತಾ ಇದ್ರು, ಗಣಪತಿ ಬರ್ತಾ ಇದ್ರು, ನಮ್ಮೂರ್ ನಮ್ಮೂರ್ ಗಣಪತಿ ಬರ್ತಾ ಇದ್ರು. ಅಲ್ಲೇನಾಯ್ತು ಅಂದ್ರೆ ಲೆಫ್ಟ್ ಸೈಡ್ ಒಂದು ಬೈಕ್ ಇತ್ತು. ಆ ಬೈಕಿಗೆ ಹೊಡೆದ ಒಂದು ಲಾರಿದು ಬಂದು ರೈಟ್ ಸೈಡ್ ಡಿವೈಡರ್ ತಗೊಂಡ್ಬಿಟ್ಟು ರೈಟಿಗೆ ತಿರ್ಸಿದ. ಅಲ್ಲಿ ಗಣಪತಿ ಹುಡುಗರು ಕುಣಿತಾ ಇದ್ರು, ನಮ್ಮ ಹುಡುಗರು ಕುಣಿತಾ ಇದ್ರು. ಬಂದ್ ಬಂದಂಗೆ ಬಿಟ್ಟು ಒಂಬತ್ತು ಜನ ಸ್ಪಾಟ್,
ಎಂಬತ್ತು ಸ್ಪೀಡ್ ಡ್ರೈವರ್, ಎಂಬತ್ತು ಸ್ಪೀಡ್.
ಒಂಬತ್ತು ಜನ. ಆಮೇಲೆ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ, ಅವ್ರ ಬಗ್ಗೆ ಮಾಹಿತಿ ಇಲ್ಲ. ಒಂಬತ್ತು ಜನ ಸತ್ತೋಗಿದ್ದಾರೆ ಸರ್. ಡ್ರೈವರ್ದು ಅಜಾರ ಅಜಾಗರೂಕತೆಯಲ್ಲಿ ಬೈಕಿಗೆ ಹೊಡೆದವನು ಮತ್ತೆ ಸಡನ್ ರೈಟ್ ತಗೊಂಡು ಸರ್, ಸಡನ್ ತಂದು ಕುಟ್ಟಿದ ಮೇಲೆ ತಪ್ಪಿಸ್ಬಿಟ್ಟು.
ಎಷ್ಟು ಜನ ಈ ಒಂದು ಮೆರವಣಿಗೆಯಲ್ಲಿ ಭಾಗಿಯಾಗಿದ್ರು ಸರ್? ಎಷ್ಟು ಗಂಟೆಯಿಂದ ಪ್ರಾರಂಭ ಆಗಿತ್ತು ಮತ್ತೆ ಎಷ್ಟು ಗಂಟೆ ಮುಗೀತಿತ್ತು?
ಇದು ಸರ್ ಎಂಟು ಮೂವತ್ತಕ್ಕೆ ಸ್ಟಾರ್ಟ್ ಆಯಿತು. ಈಗ ಐದು ಗಂಟೆ ಎಂಟು ಮೂವತ್ತಕ್ಕೆ ಇದು ಮೆರವಣಿಗೆ ಸ್ಟಾರ್ಟ್ ಆಗಿದ್ದು ಮಧ್ಯಾಹ್ನ ಮೂರು ಗಂಟೆಯಲ್ಲಿ. ಈಗ ಸ್ಟಾರ್ಟ್ ಆಗಿದ್ದು, ಈಗ ಆಗಿರೋ ಘಟನೆ ಎಂಟು ಮೂವತ್ತಕ್ಕೆ ಆಗಿತ್ತು. ಹೆಚ್ಚು ಕಮ್ಮಿ ಒಂದು ಐನೂರರಿಂದ ಸಾವಿರ ಜನ ಇದ್ರು ಅಲ್ಲಿ.
ಒಂದು ಸಾವಿರ ಜನ ಮೇಲೆ
ಆರ್ಕೆಸ್ಟ್ರಾ ಇತ್ತು ಇಲ್ಲಿ, ಆರ್ಕೆಸ್ಟ್ರಾ ಇದೆ ಇಲ್ಲಿ, ಅದಕ್ಕೋಸ್ಕರ ಜನ ಜಾಸ್ತಿ ಇದ್ರು. ಇಲ್ಲೇ ಅದೇ ಜಾಗ ಇದೆ ಬಸ್ ಸ್ಟ್ಯಾಂಡ್ ಇದು, ಮಸ್ಟೋಸಲ್ಲಿ ಮೇನ್ ಬಸ್ ಸ್ಟ್ಯಾಂಡೇ ಇದು. ಇಲ್ಲೇನಾಯ್ತು, ಬಂದ್ಬಿಟ್ಟು ಸೀದಾ ಬಂದ್ ಬಂದ ಲಾರಿಯನ್ನು ಸೀದಾ ಬಂದು
ಇನ್ನೇನು ಕೆಲ ಹೊತ್ತು ಆಗಿದ್ರೆ ಸಾಕಾಗಿತ್ತು, ಎಲ್ಲರೂ ಕೂಡ ಗಣಪತಿ ಮನೆ ಕಡೆಗೆ ಹೋಗ್ತಿದ್ರು, ಅಥವಾ ಆರ್ಕೆಸ್ಟ್ರಾದಲ್ಲಿ ಹೋಗ್ತಿದ್ರು.
ಐದು ನಿಮಿಷ ಸರ್. ಭಾಗಿಯಾಗ್ತಿದ್ರು. ಹತ್ತೇ ನಿಮಿಷ.
ಘೋರ ದುರಂತ ನಡೆದೋಗಿದೆ ಸರ್. ಹೇಗಿದೆ ಇಲ್ಲಿ?
ಸರ್ ಅದೇ ನೋಡ್ತೀವಿ ಸರ್, ಎಲ್ಲ ಮುಗಿ ಸರ್. ಇಲ್ಲಿಗ ಒಂದು ಸೂಕ್ತ
ಅವರ ಕುಟುಂಬ ಹೇಳಕ್ ಬರಲ್ಲ ಬಿಡಿ ಸರ್, ಕುಟುಂಬ.
ಒಂದು ಹತ್ತು ನಿಮಿಷ ಮುಗ್ದೋಗ್ಬಿಟ್ರೆ ಎಲ್ಲ ಚೆನ್ನಾಗತ್ತೆ. ಇವಾಗ ಇಡೀ ಊರು ಊರಿಗೆ ಸ್ಮಶಾನ ಮೌನ ಆಗಿದೆ. ಹೆಚ್ಚು ಅಧಿಕಾರಿಗಳಿದ್ದಾರೆ, ಶಾಸಕರಿದ್ದಾರೆ, ನಮ್ಮ ಕ್ಷೇತ್ರದ ಎಂ ಪಿಗಳಿದ್ದಾರೆ, ಎಮ್ ಎಸ್ ಎಗಳಿದ್ದಾರೆ. ಅವ್ರು ಕೂತ್ಕೊಂಡು ನಮ್ಗೆ ಎಲ್ಲ ಪರಿಹಾರ ಮಾಡ್ಕೊಡ್ಬೇಕು.
ಸತ್ತರಿಗೆ ಪರಿಹಾರ ಕೊಡ್ಬೇಕು ಸರ್, ಸತ್ತರಿಗೆ ಪರಿಹಾರ ಕೊಡ್ಬೇಕು ಅಷ್ಟೇ.
ಆ ಥರ ಆಗ್ತಾ ಇರುತ್ತೆ ಇಲ್ಲಿ. ಇಲ್ಲಿ ಇದೇ ಮುಂದೆ ಹೋದ ಕನ್ನಡ ಸೇಮ್ ಜಾಗ ಅಲ್ಲೂ ಈ ಥರ ಆಗಿದೆ. ಅದು ಮಾತ್ರ ಘೋರ.
ಘೋರ ದುರಂತ ಸರ್ ಇದು.
ಸರ್, ಈಗ ಲಾರಿ ಚಾಲಕ ಅತಿ ವೇಗದಿಂದ ಬಂದ ಅನ್ನೋದು ಒಂದು ಸ್ಥಳೀಯರು ಹೇಳ್ತಿರ್ತಾರೆ.
ಅತಿ ವೇಗ.
ನೀವು ನೋಡಿರೋ ಪ್ರಕಾರವಾಗಿ ಲಾರಿ ಚಾಲಕ ಹೇಗ್ ಬಂದ, ಮತ್ತೆ ನಿಮ್ಗೆ ಲಾರಿ ಚಾಲಕ ಏನಾದ್ರು ಸಿಕ್ಕಿದ್ನ, ಪೊಲೀಸರು ಅವನೇನು ವಶಕ್ಕೆ ಪಡ್ಕೊಂಡ್ರ?
ಹಾಂ, ಸಿಕ್ಕಿದ ಸಿಕ್ಕಿದ.
ಹೌದು ಸರ್, ಅವನು ದಾರ್ ಸ್ಪೀಡಾಗಿ ಬಂದು ಅಲ್ಲಿ ಏನ್ ಮಾಡ್ದ, ಫಸ್ಟ್ ಬೈಕಿಗೆ ಹೊಡೆದ. ಬೈಕಿಗೆ ಹೊಡೆದ ತಕ್ಷಣ ಗಾಡಿ ರೈಟ್ ತಗೊಂಡ, ಡಿವೈಡರ್ ಹತ್ತಿ, ಮಾಮೂಲಿ ಡಿವೈಡರ್ ಹತ್ತಿ ಬಂದು ಅಲ್ಲಿ ಹೊಡೆದಿದ್ದು. ಬಟ್ ಅವ್ನಿಗೆ ಹೊಡೆದ ಪೊಲೀಸರು ಕರ್ಕೊಂಡು ಹೋದ್ರು, ಅವ್ರನ್ನ ಪೊಲೀಸರು ಕರ್ಕೊಂಡು ಹೋದ್ರು.
ಅವನು ಕೂಡ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ.
ಇದು ಸ್ಥಳೀಯ ಪ್ರತ್ಯಕ್ಷದರ್ಶಿಗಳು ಹೇಳ್ತಿರ್ತಕ್ಕಂಥದ್ದು. ಈ ಘಟನೆಗೆ ಲಾರಿಯ ಚಾಲಕನ ಅಜಾಗರೂಕತೆಯ ಕಾರಣ ಎಂಬಂತಹ ಹೇಳಿಕೆಯನ್ನ ಸ್ಥಳೀಯರು ಕೊಟ್ಟಿದ್ದಾರೆ. ಆದ್ರೆ ಪದೇ ಪದೇ ಈ ಸ್ಥಳದಲ್ಲಿ ಅಪಘಾತಗಳು ನಡೀತಾನೆ ಇದೆ. ಆದ್ರೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ಪೊಲೀಸ್ ಇಲಾಖೆ ಕೈಗೊಂಡಿಲ್ಲ.
ಹಂಸು ಸರ್.
ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಇಲ್ಲಿ ಏನ್ ಸಾವು ನೋವಾಗಿದೆ ಇವರಿಗೆ ಸೂಕ್ತ ಪರಿಹಾರವನ್ನ ಸರ್ಕಾರದಿಂದ ಒದಗಿಸಬೇಕು ಎಂಬ ಆಗ್ರಹವನ್ನ ಇಲ್ಲಿಯ ಸ್ಥಳೀಯರು ಮಾಡ್ತಿರ್ತಕ್ಕಂಥದ್ದು.
ಸರ್, ಒಂದು ಹಂಸು ಸರ್, ಒಂದು ಹಂಸು ಹಂಸು.
ಇದು ಸರ್ ಸ್ಥಳೀಯ ಆಗ್ರಹ ಸರ್, ಆಗ್ರಹ ಅಲ್ಲ ಇದು ಖಂಡಿತ.
Krishnamurthy, news eighteen, Hassan.